ಸ್ವಚ್ಛಂದ ಪರಿಸರದ ಮಧ್ಯದಲ್ಲಿ ವಿಭಿನ್ನ ಪುರಾತನ ದೇವಾಲಯಗಳ ನಿರಂತರ ಹುಡುಕಾಟದ ಪ್ರಯಾಣ ಬಂದು ನಿಂತಿರುವುದು ಶ್ರೀ ಸತ್ಯಸಾಯಿ ಗವಿಗಂಗಾಧರ ದೇವಾಲಯದಲ್ಲಿ. ಮಂಡ್ಯದಿಂದ 15 ಕಿಲೋಮೀಟರ್ ಪ್ರಯಾಣಿಸಿದರೆ ಮರದೇವನಹಳ್ಳಿಯಲ್ಲಿ ಈ ಪ್ರಸಿದ್ಧ ದೇವಾಲಯ ಕಾಣಸಿಗುತ್ತದೆ. ಹೋಗುವ ದಾರಿಯುದ್ದಕ್ಕೂ ಸಿಗುವ ಪುಟ್ಟ ಪುಟ್ಟ ಹಂಚಿನ ಮನೆಗಳು, ಕಿರಿದಾದ ದಾರಿಗಳು, ಹೊಲ ಗದ್ದೆಗಳು, ಆಕಳುಗಳು, ಮೇಕೆಗಳು, ಕೋಳಿಗಳು ರಸ್ತೆಯುದ್ದಕ್ಕೂ ಕಾಣಲು ಸಿಗುತ್ತದೆ. ಇವೆಲ್ಲವನ್ನೂ ನೋಡುತ್ತಾ ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಾ ಹೋದಾಗ ನಮಗೆ ಸಿಗುವ ದೇವಾಲಯದ ಸುತ್ತಮುತ್ತಲಿನ ವಾತಾವರಣ ನಮಗೆ ಇನ್ನಷ್ಟು ಹೊತ್ತು ಅಲ್ಲಿಯೇ ಕಾಲ ಕಳೆಯುವಂತೆ ಮಾಡುತ್ತದೆ. ದೇವಾಲಯದ ಹಿನ್ನೆಲೆಯನ್ನು ತಿಳಿಯುವ ಪ್ರಯತ್ನಿಸಿದಾಗ ನಮಗೆ ತಿಳಿದ ಸಂಗತಿ, ಸರಿಸುಮಾರು 200 ವರ್ಷಗಳ ಹಿಂದೆ ಚನ್ನಬಸಪ್ಪ ಎಂಬ ತಪಸ್ವಿ ಈ ಶಿವನ ದೇವಸ್ಥಾನದ ಕೆಳಗಿನ ಗುಹೆಯಲ್ಲಿ ಕಠೋರ ತಪಸ್ಸನ್ನು ಮಾಡಿದರು. ದೇವಾಲಯದ ಪುನರ್ನಿರ್ಮಾಣಗೊಳ್ಳುವುದು ಅವರ ಆಸೆಯಾಗಿತ್ತು. ಆದರೆ ಅಲ್ಲಿನ ರಾಜಕೀಯ ಪರಿಸ್ಥಿತಿಗಳಿಂದಾಗಿ ಅವರ ಆಸೆ ಪೂರ್ಣಗೊಳ್ಳಲು ಸಾಧ್ಯವಾಗಿರಲಿಲ್ಲ. ಹಾಗೂ ಅವರು ಇನ್ನೂ ಆ ದೇವಾಲಯದ ಅಡಿಯಲ್ಲಿರುವ ಗುಹೆಯಲ್ಲಿ ಸೂಕ್ಷ್ಮ ರೀತಿಯಲ್ಲಿ ವಾಸಿಸುತ್ತಿದ್ದಾರೆ ಎಂಬ ನಂಬಿಕೆ ಇದೆ. 2013 ಜೂನ್ 1ರಂದು ಶ್ರೀ ಸತ್ಯಸಾಯಿ ಸಂಸ್ಥೆಯವರು ಸತ್ಯಸಾಯಿ ನಿಕೇತನ್ ಎಂಬ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಗೊಳಿಸಿದರು. ಹಾಗೆಯೇ ಅದರೊಟ್ಟಿಗೆ ಈ ಇತಿಹಾಸವನ್ನು ತಿಳಿದ ಅವರು ದೇವಾಲಯದ ನಿರ್ಮಾಣವನ್ನೂ ಮಾಡಿದರು. ಶಿವನ ದೇವಾಲಯದ ಉತ್ತರ ಭಾಗದಲ್ಲಿ ಯತಿಗಳ ಪ್ರತಿಮೆಯನ್ನು ನಿರ್ಮಿಸಲಾಯಿತು ಹಾಗೂ ಧ್ಯಾನ ಮಂದಿರವನ್ನು ಸ್ಥಾಪಿಸಲಾಗಿದೆ. ಈ ದೇವಾಲಯದ ಮತ್ತೊಂದು ವಿಶೇಷತೆ ಏನೆಂದರೆ ಇಲ್ಲಿ ದೊಡ್ಡ ಶಿವಲಿಂಗವನ್ನು ದೇವಾಲಯದ ಮೇಲ್ಭಾಗದಲ್ಲಿ ಸ್ಥಾಪಿಸಲಾಗಿದೆ. ಅದು ಸುಮಾರು 28 ಅಡಿ ಉದ್ದ, 50 ಅಡಿ ಎತ್ತರದಲ್ಲಿ ನಿರ್ಮಿಸಲಾಗಿದೆ. ಶಿವನ ಮುಂದೆ ದೊಡ್ಡ ನಂದಿಯೂ ಇದೆ. ಅದು ಸಾಕ್ಷಾತ್ ಶಿವನನ್ನೇ ನೋಡಿದ ಅನುಭವವನ್ನು ನೀಡುತ್ತದೆ. ಈ ದೇವಾಲಯ 99 ಅಡಿ ಉದ್ದ, 55 ಅಡಿ ಅಗಲವಿದೆ. ದೇವಾಲಯದಲ್ಲಿ ನಿತ್ಯ ಪೂಜೆಯೂ ನಡೆಯುತ್ತದೆ. ಇಲ್ಲಿನ ಬಹುದೊಡ್ಡ ಆಕರ್ಷಣೆ ಎಂದರೆ ಹೃದಯಂ ಎಂಬ ದೊಡ್ಡ ಪ್ರಾರ್ಥನಾ ಮಂದಿರವು ಸರ್ವಧರ್ಮ ಲಾಂಛನದ ಆಕಾರದಲ್ಲಿ ನಿರ್ಮಿಸಲಾಗಿದೆ. ಇದು ಇಲ್ಲಿನ ಪ್ರಮುಖ ವಿಶೇಷತೆ. ಇದಲ್ಲದೆ ಇಲ್ಲಿ ಕಾಲೇಜು, ಪ್ರಾರ್ಥನಾ ಮಂದಿರ, ಭೋಜನಾ ಶಾಲೆ ಎಲ್ಲವನ್ನೂ ಒಳಗೊಂಡಿದೆ. ಹಾಗೆ ದೇವಾಲಯದಲ್ಲಿ ಸ್ವಲ್ಪ ಸಮಯ ಕಳೆದು ಪರಮೇಶ್ವರನ ದರ್ಶನ ಪಡೆದು ಸ್ವಲ್ಪ ಧ್ಯಾನ ಮಾಡಿ ಇಲ್ಲಿಂದ ಹೊರಟೆವು. ಒಮ್ಮೆ ಆದರೂ ನೀವು ಸಹ ಈ ಸುಂದರವಾದ ದೇವಾಲಯಕ್ಕೆ ಭೇಟಿ ನೀಡಿ ಶಿವನ ಕೃಪೆಗೆ ಪಾತ್ರರಾಗಿ.